ನೋಡಿ, ಅವರೆಕಾಯಿ ತಂದು ಅವರೆಕಾಯಿ ಸುಳಿತಾ ಇದ್ದೀನಿ. ನನ್ನ ಮಗನೇ ಬೇಗ ಬೇಗ ಅಷ್ಟೊಂದು ಸುಳಿದು ಬಿಟ್ಟವನೆ. ತೋರಿಸು. ಇಷ್ಟು ಅವರೆಕಾಯಿ ಸುಳ್ದವನೆ. ನಾನು ನೋಡಿ ಇನ್ನೂ ಇಷ್ಟರಲ್ಲೇ ಇದ್ದೀನಿ. Friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅವರೆಕಾಯಿ ತಗೊಂಡು ಬಂದೆ. 1.5 ಕೆಜಿ ಅವರೆಕಾಯಿ 100 ರೂಪಾಯಿ. ಅವರೆಕಾಯಿ ತಗೊಂಡು ಬಂದೆ. ಸುಳಿಯೋಕ್ಕೆ ಆಗ್ತಾ ಇಲ್ಲ, ಫುಲ್ ಕೈಯೇ ನೋವ್ತೈತೆ ನನಗೆ. ಅದಕ್ಕೆ ನಿಧಾನಕ್ಕೆ ಸುಳಿತಾ ಇದ್ದೀನಿ. ಇಷ್ಟೇ ಇಷ್ಟು ಸುಳಿದಿದ್ದೀನಿ. ಅವನು ನೋಡಿ ಎಷ್ಟು ಫಾಸ್ಟಾಗಿ ಎಲ್ಲ ಸುಳಿದು ಬಿಟ್ಟವನೆ. ಅದಕ್ಕೆ ಇದನ್ನು ಸುಳಿ ಅಂತ ಹೇಳ್ತಾ ಇದ್ದೀನಿ. ಸುಳ್ಕೊಡ್ತೀಯಾ? ಸುಳ್ಕೊಡ್ತೀಯಾ?
ವಿಡಿಯೋ ಆನ್ ಮಾಡ್ಬಿಟ್ಟು ಸುಳ್ಕೊಡ್ತೀಯ ಸುಳ್ಕೊಡ್ತೀಯ ಅನ್ನೋದು.
ಸುಳಿಕೊಡ. ಅದಕ್ಕೆ ಇದನ್ನು ಸುಳ್ಕೊಡು ಅಂತ ಹೇಳ್ತಾ ಇದ್ದೀನಿ. ಯಾಕೋ ಇಲ್ಲೇ ಕೈ ಆಡ್ಸೋಕ್ಕಾಗ್ತಾ ಇಲ್ಲ, ನೋವ್ತೈತೆ. ಅವರೆಕಾಳು ಸ್ವಲ್ಪ, ಅವರೆಕಾಳು ಚೆನ್ನಾಗೈತೆ, ಆದರೆ ಜಾಸ್ತಿ ದುಡ್ಡು. 100 ರೂಪಾಯಿಗೆ 1.5 ಕೆಜಿ. ಹಂಗೆ ಪಪ್ಪಾಯ ತಗೊಂಡು ಬಂದೆ. ಅದು ಒಂದು ಪಪ್ಪಾಯ 50 ರೂಪಾಯಿ. ಇವಾಗ ಇದು ಅವರೆಕಾಳೆಲ್ಲ ಸುಳಿದ್ಬಿಟ್ಟು ನೆನೆಸಿಟ್ಟು ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ ಕಾಳು, ಎಷ್ಟು ಚೆನ್ನಾಗಿದೆ ನೋಡಿ. ಕಾಳು ಚೆನ್ನಾಗೈತೆ. ಇದ್ಕಿದ ಬೇಳೆ ನೋಡಿ, ಇದೆಲ್ಲ ಫುಲ್ಲು ನಾನೇ ಸುಳ್ದಿರೋದು. ಅವನು ಸುಳ್ದಿತ್ತು, ಇವಾಗ ಇದಕ್ಕೆ ಹಾಕ್ದ. ನನ್ನ ತಪ್ಪಲೆಯಲ್ಲಿ ಇದ್ಮೇಲೆ ನಾನೇ ಸುಳ್ದಿರತ್ತಾನೆ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಸುಳ್ಕೊಡು. ತಾಳ ಕೊಡು. ಇವಾಗ ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ಇವತ್ತು ಟ್ಯೂಷನಲ್ಲಿ ಎಕ್ಸಾಮು ನಿನ್ನೆಯಿಂದ ನನ್ನ ಮಗಳಿಗೆ. ಇವಾಗ ಅವರೆಕಾಳೆಲ್ಲ ಸುಳಿದ್ಬಿಟ್ಟು ನೆನೆಸಿಟ್ಟು ನೈಟ್ ಇತ್ಕಕ್ಕಂತೂ ಆಗಲ್ಲ. ಈಗಲೇ ಟೈಮು 5 ಗಂಟೆ ನೈಟ್. ಯಾಕೋ ನಾನು ಎರಡು ಸುಳಿತೀನಿ ಕೊಡು. ನೋಡಿ ಫ್ರೆಂಡ್ಸ್, ಎಲ್ಲ ಅವನೇ ಸುಳ್ಕೊಡ್ತಾನಂತೆ. ನಾನು ಬೇರೆ ಪಾತ್ರೆ ತೊಳಿಬೇಕು. ನಿನ್ನೆ ಮೊನ್ನೆ 2 ದಿವಸ ನನ್ನ ಮಗ ತೊಳೆದ, ಇವಾಗ ನಾನು ತೊಳಿಬೇಕು. ನೀನು ತೊಳಿತೀಯ? ರಜಾ ಐತೆ, ರಜಾ ಮುಗಿಯೋ ತಕ್ಕ ತೊಳಿ. ಒಂದು ಸ್ವಲ್ಪ ಪಾತ್ರೆ ತೊಳೆಯೋಕ್ಕಾಗಲ್ವಾ? ಇನ್ನು ಇದನ್ನೆಂದ್ರೆ ಇದು ಫುಲ್ ನಾನು ತಾನೇ ಇತ್ಕೋದು. ಎಷ್ಟು ಕೈ ನೋವ್ತೈತೆ ಅವಾಗ. ನೀನು ಸುಳ್ಕೊಟ್ಟಿದ್ಯಾ, ನಾನು ಇತ್ತಕ್ಬೇಕು. ನಿನ್ನ ಪಾತ್ರೆ ತೊಳಿ ನಾಳಿಕೆ. ಇದನ್ನು ನೆನೆಸಿ, ಆಲೂಗಡ್ಡೆ ತಂದಿಲ್ಲ. ಆಲೂಗಡ್ಡೆ, ತೆಂಗಿನಕಾಯಿ ಎಲ್ಲ ಖಾಲಿ ಆಗೈತೆ. ಅದೆಲ್ಲ ತಗೊಂಡು ಬಂದು ಸಾಂಬಾರು ಮಾಡಬೇಕು. ನಾಳೆ ಮಾಡೋದು, ಇವತ್ತು ಮಾಡೋದಿಲ್ಲ. ಇವತ್ತು ಸುಳಿಯೋ ಕೆಲಸ. ಆಮೇಲೆ ನೈಟು ನೆನೆಸಿಟ್ಬಿಟ್ಟು ನಾಳೆ ಇತ್ತಕ್ಬಿಟ್ಟು ನಾಳೆ ಸಾಂಬಾರು ಮಾಡೋದು. ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ 1.5 ಕೆಜಿ ಅವರೆಕಾಯಿ ತಂದಿದ್ದೀನಿ.
ಇವತ್ತು ಅಡುಗೆ ಏನಿಲ್ಲ, ಇವತ್ತು ನೈಟ್ದೇ ಸಾಂಬಾರಿತ್ತು, ಅನ್ನ ಏನು ಅದು ರಸಮ್ ಮಾಡಿದ್ದೆ, ರಸಮ್ ಬೇಳೆ ರಸಮ್ಮು ಅದೇ ಇತ್ತು, ಅದೇ ಊಟ ಮಾಡ್ದೋ. ಇವಾಗ ಏನಾದರೂ ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ಅವರೆಕಾಳು ತಂದೆ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು, ಆಮೇಲೆ ಬೇಡ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬೇರೆ ಏನಾದರೂ ಸಾಂಬಾರು ಮಾಡಬೇಕು, ಸಾಂಬಾರು ಮಾಡೋವಾಗ ನಿಮಗೆ ತೋರಿಸ್ತೀನಿ. ಮತ್ತು ನಾವು ನೆನ್ನೆ ಕ್ರಿಸ್ಮಸ್ ದಿವಸ ಚರ್ಚ್ಗೆ ಹೋಗಿ ಬಂದಿದ್ದೆಲ್ಲ ನಿಮಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ಹೇಳಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅವ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಮುಂದೆ ಏನಾಗುತ್ತೆ ಅಂತ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಹಾರಾಡುತ್ತಾ ತೇಲಾಡುತ್ತಾ ಮನ ನಗುತ್ತಾ ನಗುತ್ತಾ ಕುಣಿಯುತ್ತಿದೆ. ಮ್ಯಾ ಯಾವಾಗ ನೋಡಿದ್ರೆ ಮ್ಯಾವ್ ಮ್ಯಾವ್ ಅಂತಾನೆ ಇರ್ತಾನೆ. ಥೂ.
ಪಲಾವ್ ಮಾಡಮ್ಮ, ಹಂಗೆ ಕೊಯ್ದಿದ್ಯಾ? ಟೊಮೊಟೊ ಬಾತ್.
ಅಪ್ಪ ತಿನ್ಬೇಕಲ್ಲ.
ಟೊಮೊಟೊ ಬಾತ್ ಪಲಾವ್ ಎಷ್ಟೊಂದು ದಿವಸ ಆಯಿತು ಅಮ್ಮ. ಇವನು ಮಕ್ಕೋಡಿ ಅಮ್ಮ, ಹೇಳ್ತೀನಿ.
ನೀನ್ ಏನು ಕೇಳಿದೆ?
ಎಲ್ಲ ಎಲ್ಲಾನು ಕಾಪಿ ಮಾಡ್ತಾನೆ.
ನಿನ್ನಿಂದಾನೇ ಈಗ ಸ್ಟಾರ್ಟ್. ಬ್ಯಾಕಲ್ಲಿ ಮಾತಾಡಬೇಡ.
ನೀರ್ ಬಿಟ್ಟವ್ರ?
ಗೊತ್ತಿಲ್ಲ, ಎಲ್ಲರೂ ಚೆಲ್ತಿದ್ರು ನೀರನ್ನ.
ಏಯ್ ನೋಡ ಚಿನ್ನ.
ನೋಡ್ಯಾಕ ನೀರೇ, ಬರೀ ನೀರೇ.
ನೀರ್ ಬಿಟ್ಟವ್ರ ನೋಡ್ಕೊಂಬ ಹೋಗಿ.
ಹೌದು, ಬಿಟ್ಟವ್ರು ಇರ್ಬೇಕೇನು ಮತ್ತೆ.
ಚಿನ್ನ, ತಣ್ಣಿ ವರ್ದ ಪೋಯ್ತು ಪಾರಡ ಪಾರಡ ಪಾರಡ.
ಸುಮ್ಮನೆ ತೋರಿಸ್ಬೇಕು ಏನಾಗ್ತಿದ್ಯಾ ಅಂತ.
ಕದ ಕದ ನೋಡ್ಕೊ, ಕದಿನ ಮೇಲೆ ಬೀಳ್ಬೇಡ ಹೋಗಿ.
ಹಾಡಮ್ಮ ವನಕೇರಿಯ ಅಂತ ಸ್ವಲ್ಪ ಹಾಡು, ತಮಿಳ್ನಾಡಿನ ವಡಕೇರಿಯ ಅಂತ ಸ್ವಲ್ಪ ಇವರು ಕೇಳಿಸ್ಕೊಳ್ಳಿ.
ನಂಗೂರ ಮಾಯದಿಕಿರೆ ಕಿಯೋ ಮರಿ ಪಿರಿಕಿರೆ ಯಮ್ಮಾಡಿ ಯಮ್ಮಾಡಿ ಉನ್ನಾಲ ನಾ ತುರಿಕಿರೆ. ಸಾಕಾ?
ಎಲ್ಲ ತಪ್ಪು.
ನನಗೆ ಹಂಗೆ ಬರೋದು ಫ್ರೆಂಡ್ಸ್, ನನಗೆ ಅದು ಅರ್ಥ ಆಗಿರೋದೇ ಹಂಗೆ, ನಾನೇನು ಮಾಡಲಿ?
ಕಣ್ಣಿಗೆ ಬರ್ತಾ.
ತಣ್ಣಿ ವರ್ದ.
ಕಣ್ಣಿಗೆ ಬರ್ತಾ.
ಆಹಾ, ಎಪ್ಪಡಿ ಸೊಲ್ರ ಪಾರ್. ಅಯ್ಯೋ.
ಶಕ್ತಿನೇ ಇಲ್ಲ.
ಅದಕ್ಕೆ ಮೊಟ್ಟೆ ಸುಲ್ದು ಹಾಕ್ಬಿಡಮ್ಮ. ಹ್ಞೂ, ಸಿಕ್ತೈತೆ ಮೊಟ್ಟೆಗಳು ಬೇಯಿಸಿರೋದೆ.
ಸಾಕು, ಜಾಸ್ತಿ ನೆಂಟು ಮಾಡಬೇಡ.
ಉಲ್ಟಾ.
ಮಾತಾಡ್ಬೇಡ ಬ್ಯಾಕಲ್ಲಿ ನೀನು. ಏನದ್ ಪಟ್ಟಂತು?
ಕೆಳಗಡೆ ನೋಡಮ್ಮ.
ಹೆಂಗೆ ಬಿತ್ತು?
ನೀನೇ ಬೀಳ್ಸಿತ್ತು, ಕೈ ತೆಗೆಸಿ.
ಅಯ್ಯೋ, ಹೆಂಗ ಇದ ಬಿತ್ತ? ಕಡೆಕ್ ಬಾ. ಮ್ಯಾಕ್ ಹಿಡ್ಕೊ ಇನ್ನು. ಸ್ಟಾಪ್ ಮಾಡು. ನೋಡಿ ಫ್ರೆಂಡ್ಸ್, ನಾನು ಎಗ್ ಪಲಾವ್ ಮಾಡ್ತಾ ಇದ್ದೀನಿ. egg kuska, egg kuska ಇದು. ರೆಸಿಪಿ ನಾನು ಶೂಟ್ ಮಾಡಿಲ್ಲ, ಅರ್ಧ ಮಾಡಿಬಿಟ್ಟೆ, ಆಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಮೊಟ್ಟೆ ಹಾಕಿದ್ದೀನಿ, ಸ್ವಲ್ಪ ಮೊಟ್ಟೆ ಫ್ರೈ ಮಾಡಬೇಕು ಚೆನ್ನಾಗಿ. ನೋಡಿ, ಇವಾಗ ಅಕ್ಕಿ ಹಾಕಿದ್ದೀನಿ. egg kuska ಸಖತ್ತಾಗಿರುತ್ತೆ. ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ಇನ್ನೊಂದು ಟೈಮ್ ಯಾವಾಗಾದರೂ ಹೇಳ್ತೀನಿ. ಇವಾಗ ಸುಮ್ಮನೆ ಹಂಗೆ ಬಾಯಲ್ಲಿ ಹೇಳ್ಬಿಡ್ತೀನಿ ಆಮೇಲೆ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದೀನಿ.
ನೀರು ಹಾಕಬೇಕು. ಒಂದು ಮೊಟ್ಟೆ ಒಡೆದೋಯ್ತು ಫ್ರೆಂಡ್ಸ್. ಇಲ್ಲಿ ಮೇಲೆ ಇಟ್ಟಿದ್ದೆ, ಹಂಗೆ ಉಳ್ಕೊಂಡು ಬಿದ್ದು ಒಡೆದೋಯ್ತು. ಒಂದು ಮೊಟ್ಟೆ ವೇಸ್ಟ್ ಆಯಿತು ಫ್ರೆಂಡ್ಸ್. ಏನು ಮಾಡಲಿ ನಾನು? ನನ್ನ ಫೇವ್ರೆಟ್ ಮೊಟ್ಟೆ ವೇಸ್ಟ್ ಆಯಿತು. ಆಮೇಲೆ ಇಲ್ಲಿ ಮೊಟ್ಟೆ ಬೇಯಿಸಿಟ್ಟಿದ್ದೀನಿ. ಇಲ್ಲಿ ನೋಡಿ, ಅವರೆಕಾಳು ನೆನೆಸಿಟ್ಟಿದ್ದೀನಿ ನೀರಿಗೆ. ವಡೆ ಮಾಡ್ಬೇಕು ಇವಾಗ. ಇವಾಗ ಇದಕ್ಕೆ ಅಳತೆ ನೀರು ಹಾಕಬೇಕು. ನೋಡಿ, ಇವಾಗ ನೀರು ಹಾಕಿದ್ದೀನಿ. ಇಲ್ಲಿ ಈರುಳ್ಳಿ ಸಣ್ಣ ಕಟ್ ಮಾಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಬೇಕು. ನನ್ನ ಮಗಳು ಮೊಟ್ಟೆಯನ್ನು ಸುಳಿತಾ ಇದ್ದಾಳೆ. ಇವನೇನು ಮಾಡ್ತಾ ಇದ್ದಾನೆ? ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ.
ಯಾರೇನು ಮಾಡ್ಕಿತ್ತು?
ವಡೆ ತೋರಿಸು, ನನ್ನ ತೋರಿಸ್ಬೇಡ.
ವಡೆ ತೋರಿಸ್ದೆ, ನನ್ನ ಕೈ ಅಡ್ಡ.
ಫೋನ್ ಹಿಂಗೆ ಹಿಡ್ಕೊಳೋದು ಯಾವಾಗ? ಕ್ರಾಸಾಗಿ ಹಿಡಿಬೇಡ, ಸ್ಟ್ರೈಟಾಗಿ ಹಿಡಿ ಫೋನು. ಈ ಕಡೆ ಮೂಲೆ ಮನಗ್ಸು. ಹಾಂ, ಹಂಗೆ ವಿಡಿಯೋ ಮಾಡೋದು. ಹ್ಞೂ, ಸಾಕು, ಹೋಗು, ಅಪ್ಪಾಡು. ಅಳ್ತೋದ್ರು ಸರಿ. ವಡೆ ಇಲ್ಲಿ ಬಿಡ್ತಾ ಇರೋದು ಅಲ್ಲಲ್ಲ ಚಿಂಟು.
ಅಮ್ಮ, ಎಣ್ಣೆ.
ಅದು ಎಣ್ಣೆ ಮೇಲೆ ಹೋಗ್ಬೇಡ. ಮಾತೆತ್ತೀರ ಯಾವಾಗೂ ಅದೇ ಹೇಳು, ಇರೋದೊಂದು ಇರೋದೊಂದು ಅಂತ. ಇನ್ನೊಂದೇನು ಗೆಣಸ್ ಕೀಳಕ್ಕಾಯ್ತಾ?
ಮಗ ಒಂದೇ, ಅದು ಮಗ ನಾವು.
ಅವನೇ ಫಸ್ಟ್ ಮಗ ಆಗಿದ್ದು.
ಅಂದರೆ ನನ್ನ ಲೆಕ್ಕನೇ ಇಲ್ವಾ?
ನೀನು ಎರಡನೇ ಲೆಕ್ಕ, ಅವನು ಒಂದನೇ ಲೆಕ್ಕ ತಾನೇ?
ಓದಿದ್ಮೇಲೆ ಯಾರ ಲೆಕ್ಕ ಅಂತ ಗೊತ್ತಾಗ್ತದೆ.
ಆಯ್ತು ಆಯ್ತು, ಅವನು ಓದವನಲ್ಲ.
ನೋಡೋಣ.
ನೋಡೇ ಬಿಡನ್ನ ಕಣೆ, ಚಾಲೆಂಜೆ.
ಏ.
ಎಣ್ಣೆಗೆ ಬಿದ್ದಿರ ಇಬ್ರು.
ಅವನಿಗಿಂತ ಏನಾದರೂ 2 ಮಾರ್ಕ್ ಜಾಸ್ತಿ ತೆಗೆದು ಪಾಸ್ ಆದರೆ ಇವಳೇ ಅವನಿಗೆ ಅಕ್ಕ ಅಂತ ನಾಮಕರಣ ಮಾಡ್ಬಿಡ್ತೀನಿ, ಆಯ್ತಾ? ಆಯ್ತಾ?
ಎರಡಲ್ಲ, ಒಂದು ತಾಣಿ ಸಾಕು, ಎರಡು.
ಸಮಾಧಾನನಾ? ಓ, ಉದ್ದ ಸ್ಪೂನ್ ಇಲ್ಲಿತ್ತು, ಹಾಕ್ಬಿಟ್ಟು.
250 ನಮ್ಮ ಕಾಲದಾಗೆ.
ಎಲ್ಲ ಕಾಲದಲ್ಲೂ 250 ತೆಗಿಬೇಕು.
ನನ್ನ ಮಗಳು 400 ತೆಗಿತಾಳೆ ನೋಡು.
400 ಮ್ಯಾಲೆ ತೆಗಿಯೋಕ್ಕಿಂತ ಪಾರ್ಟಿ ಮಾಡ್ಬಿಡೋಣ.
500 ಮೇಲೆ. 500 ಮೇಲೆ.
ಕರೆಕ್ಟಾಗಿ ಬರೆದ್ರೆ 500 600 ಬರ್ತದೆ. ಬರೀಲಿಲ್ವಾ 0. 200 300 ತಗೊಂಡ್ರೆ ಎಲ್ಲ
ಒಂದು ಸಬ್ಜೆಕ್ಟ್ ಬರೆದ್ರೆ ಆಗಲ್ಲ, ಎಲ್ಲ ಸಬ್ಜೆಕ್ಟು ಬರಿಬೇಕು ಚಿಂಟು.
ಹ್ಞೂ.
ಒಂದು ಪಾಸ್ ಆಗಿದ್ದೀನಿ, ಇನ್ನೆರಡಿಲ್ಲ ಅಂದರೂ ಅದು ಲೆಕ್ಕ ಇಲ್ಲ. ಒಂದು ಫೇಲ್ ಆದರೂ ಎಲ್ಲ ಫೇಲು ಅಂತಾರೆ. ತಿರ್ಗಾ ಇನ್ನೊಂದು ಸತಿ ಬರಿಬೇಕೆಲ್ಲ.
ಸಾಕು ಮಾಡಿದ್ದು.
ಹ್ಞೂ ಸಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೋಡಿ, ನಂದು ಕುಷ್ಕ ಮತ್ತು ಎಗ್ ಕುಷ್ಕ, ವಡೆ, ಮೊಟ್ಟೆ ಎಲ್ಲ ರೆಡಿ ಆಯಿತು. ಇವಾಗ ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.